ಏ ಇರಪ್ಪ.
ಸ್ಟೇಡಿಯಂ ಅಲ್ಲೂ ಕೂಡ ನಾನು ಪೊಲೀಸ್ ಅವ್ರ ಹತ್ರ ಮಾತಾಡಿದೆ. ಇದು ಅನ್ಕಂಟ್ರೋಲಬಲ್ ಕ್ರೌಡ್, ಎಲ್ಲ ಗೇಟ್ ಎಲ್ಲ ಕಿತ್ತು ಬಿಸಾಕಿ ಎಲ್ಲ ಲೂಸು, ಸ್ಟ್ಯಾಂಪೇಡ್ ಈ ರೀತಿ ಆಗಿದೆ. ಇಲ್ಲಿ 6 ಡೆತ್ ಆಗಿದೆ. 11 12 ಜನ ಇನ್ನು ಚಿಕಿತ್ಸೆಯಲ್ಲಿದ್ದಾರೆ, ಬಟ್ ಔಟ್ ಆಫ್ ಡೇಂಜರ್
ಸ್ವಲ್ಪ ಲೌಡ್ ಹೇಳಿ.
ಡಾಕ್ಟರ್ ಹೇಳ್ತಾರೆ. ಅಲ್ಲೊಂದು 4 ಸೀರಿಯಸ್ ಅಂತ ಹೇಳ್ತಾರೆ, ಅಲ್ಲೂ ಹೋಗ್ತೀವಿ. ಈ ತರ ಆಗ್ಬಾರ್ದಾಗಿತ್ತು. ನಾವು ಇದನ್ನ ಮುಂಜಾಗ್ರತವಾಗಿ ನಾವು ಆ ಪರಿಸ್ಥಿತಿಯನ್ನು ವ್ಯವಸ್ಥೆ ಮಾಡಿದ್ದೀವಿ. ಇನ್ನೂ 15 ನಿಮಿಷ ನೆಕ್ಸ್ಟ್ ಕಾನ್ವೆ ಇದೆ. ಅಲ್ಲೂ ನಾವು ಏನು ತೊಂದರೆ ಮಾಡೋದಿಲ್ಲ. ಪರಿಸ್ಥಿತಿ ಕರ್ಕೊಂಡು ಪೊಲೀಸರು ಕೂಡ ಮಾಡಿದ್ದಾರೆ. ಬಹಳ ಹುಷಾರು.
ಸುಮ್ಮನಿರ, ಮಾತಾಡು.
ಮಾತಾಡಿದ್ದು ಬೇರೆ ವಿಚಾರಗಳು
ಸರ್, ಟೋಟಲ್ ಡೆತ್ ಎಷ್ಟು ಸರ್?
ಇದುವರೆಗೂ ಎಷ್ಟು ಜನ ಕ್ರಮವಾಗಿ ಎಲ್ಲ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುತ್ತಿತ್ತು, ಆದ್ರೂ
ಇರ, ಫಸ್ಟ್ ಮೇನ್ ಮಾಹಿತಿ ಕೇಳ
ಮ್ಯಾಕ್ಸಿಮಮ್ ಮಾಡಬೇಕು ಅಷ್ಟು ಮಾಡಿದ್ದಾರೆ. ಈ ರೀತಿ ಕ್ರೌಡ್ ಅನ್ಎಕ್ಸ್ಪೆಕ್ಟೆಡ್ ಬರ್ತದೆ ಅಂತ ನಮ್ಮ ಅಪೇಕ್ಷೆ ಪರಿಸ್ಥಿತಿ.
ಸರ್. ಸರ್, ಟೋಟಲ್ ಡೆತ್ ಎಷ್ಟು ಸರ್?
ಟೋಟಲ್ ಎಷ್ಟು ಜನ Death sir?
ಇಲ್ಲಿ 6 ಜನ, ಅಲ್ಲಿ 4 ಜನ ಅಂತ ಹೇಳ್ತಾ ಇದ್ದಾರೆ. ನಾನು ಅಲ್ಲಿ ಹೋಗಿ ನೋಡ್ಬೇಕು.
ಸರ್, ಎಲ್ರದ್ದು ಐಡೆಂಟಿಫೈ ಆಗಿದೆಯಾ ಹೇಗೆ?
ಇಬ್ರು ಮಾತ್ರ ಐಡೆಂಟಿಫೈ ಆಗಿದೆ. ಒಬ್ಬ ಡಾಕ್ಟ್ರು, ಒಬ್ಬ ತಾಯಿ ಬಂದಿದ್ದಾರೆ, ಅಜ್ಜಿ ಬಂದಿದ್ದಾರೆ.
ಇಂಜುರಿಗಳು.
ಅಜ್ಜಿ ಅವ್ರು ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ನಮ್ಮ ಮನೆ ಬಿಡಿ ಅಂತ ಹೇಳಿದ್ರು.
ಸರ್, ಇಂಜೂರ್ಡ್ ಆಗಿ ಟ್ರೀಟ್ಮೆಂಟ್ ಪಡಿತಿರೋರು ಎಷ್ಟು ಜನ ಅವ್ರೆ?
ಮಾಡ್ತಾ ಇದ್ದಾರೆ, ಒಂದು 13 ಜನ ಇದ್ದಾರೆ.
ಸರ್, ಸಿಎಂ ಇವಾಗ ಮಾತಾಡ್ತಾರೆ, ನೀವೇನೋ ಹೋಗ್ತೀರಾ, ಪ್ರೆಸ್ ಮೀಟ್ ಮಾಡ್ತಾರ
ಖಂಡಿತ ನಾನು ಹಾಸ್ಪಿಟಲ್ ಹೋಗ್ಬೇಕು.
ಸರ್? ಇದರಲ್ಲಿ ವಿಪಕ್ಷಗಳು ಆರೋಪ ಮಾಡ್ತಾ ಇದಾವೆ ಸರ್, ನಿಮ್ ಕಾನೂನು ಸುವ್ಯವಸ್ಥೆ ಬಗ್ಗೆ ಸರಿಯಾದ ವ್ಯವಸ್ಥೆ ಮಾಡ್ಕೊಡ್ದೇನೆ ವ್ಯವಸ್ಥೆ ಮಾಡಿಲ್ಲ ಅಂತ,
ಅಂದ್ರೆ ಸರಿಯಾದ ಬಂದೋಬಸ್ತ್ ಮಾಡ್ಕೊಳ್ಳಿಲ್ಲ.
ಏನ್ ಬೇಕಾದ್ರೂ ಸಿ, ನಮ್ಮ ಪೊಲೀಸ್ ಅವ್ರ ಕಾಲದಲ್ಲಿರೋರು ಅವರೇ ಪೊಲೀಸು, ನಮ್ಮ ಕಾಲದಲ್ಲಿರೋರು ಅವರೇ ಪೊಲೀಸು. ಯಾರು ಹೊಸದಾರು ಇಲ್ಲ ಇಲ್ಲಿ, ನಾವ್ಯಾರು ಹೊಸದಾರು ನಾವು.
ಅಲ್ಲ,
ಪ್ಲಾನ್ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ.
ಪ್ರಚಾರಕ್ಕಾಗಿ ಬಂದೋಬಸ್ತ್ ಮಾಡ್ಕೊಳ್ಳಿಲ್ಲ ಸರಿಯಾಗಿ, ತುರಾತುರಿಯಲ್ಲಿ ಪ್ರೋಗ್ರಾಮ್ ಮಾಡಿದ್ರು ಅಂತ.
ಪ್ರಾಯೋಜಿತ ಕೊಲೆ ಅಂತ ಬಿಜೆಪಿ ಸಿಟಿ ರವಿ ಸೇರಿದಂತೆ ಹೇಳಿದ್ದಾರೆ ಸರ್.
ಟಿ ರವಿ ಏನೇನ್ ಮಾತಾಡಿದ್ದಾರೆ ಗೊತ್ತಿರ್ತಲ್ಲ, ಆರ್‌ಸಿಬಿ ಬಗ್ಗೆ ಏನೇನ್ ಮಾತಾಡಿದ್ದಾರೆ, ಜನ ಯಾವ ರೀತಿ ರೊಚ್ಚಿದ್ದಾರೆ ಅಂತ ನಿಮಗೂ ಗೊತ್ತಿದೆಯಲ್ಲ.